ಅಪ್ಪ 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 ಅಪ್ಪ, ಇಲ್ಲೇನಪ್ಪ ಮಾಡ್ತಿದ್ಯಾ?
ಯಾವಾಗ ಬಂದೆ ಮಗನೇ ಪೇಟೆಯಿಂದ? ಚೆನ್ನಾಗಿದ್ಯಾ? ಹಟ್ಟಿ ಹತ್ರ ಹೋಗಿದ್ದಾ?
ಹೌದಪ್ಪ, ಹಟ್ಟಿ ತಕ್ಕೋಗಿ ಅವನ್ ಮಾತಾಡ್ಸ್ಕೊ ಬಂದೆ. ಅಪ್ಪಯ್ಯ ಜಮೀನ್ ತೈತೆ ಹೋಗು ಅಂತು, ಅದಕ್ಕೆ ಬಂದೆ ಅಪ್ಪಯ್ಯ. ನೀನ್ ಯಾಕಪ್ಪ ಇಷ್ಟೊಂದು ಬೇಜಾರಲ್ಲಿ ಕೂತಿದ್ಯಾ?
ಏನ್ ಮಾಡೋದಪ್ಪ, ಮಳೆ ಇಲ್ಲ, ಮುಂದೆ ಜೀವನ ಹೆಂಗ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ ಕಣಪ್ಪ.
ಅಪ್ಪ, ಮಳೆ ಬಗ್ಗೆ ಯಾಕಪ್ಪ ಚಿಂತೆ ಮಾಡ್ತೀಯಾ? ನಿನ್ ಮಗ ನಾನ್ ಪೇಟೆಯಿಂದ ಬಂದಾಯ್ತು, ಮಳೆ ಬಗ್ಗೆ ಚಿಂತೆ ಮಾಡ್ಬೇಡಪ್ಪ, ನಾನಿದ್ದೀನಿ.
ನನಗೆ ಗೊತ್ತಿತ್ತು ಮಗನೇ, ನನ್ನ ಮಗ ಪೇಟೆಲ್ ಓದಿಸಿದ್ಕು ಸಾರ್ಥಕ ಆಯ್ತು, ಅವ್ನು ಏನಾದ್ರು ಸಾಧನೆ ಮಾಡ್ತಾನೆ ಅಂತ ನನಗೆ ಗೊತ್ತಿತ್ತು. ಆದ್ರೆ ನನ್ನ ಮಗ ಸಾಧನೆ ಮಾಡೇ ಬಿಟ್ಟ. ನಾನಿನ್ನ ಈ ಮಳೆ ಬಗ್ಗೆ ಚಿಂತೆ ಮಾಡಕ್ ಹೋಗಲ್ಲ ಮಗನೇ.
ಅಪ್ಪ.
ಏನ್ ಮಗನೇ ಇದು?
ಅಪ್ಪ, ಮಳೆ ಇಲ್ಲ ಅಂದಲ್ಲ, ತಗೊಳಪ್ಪ ಮಳೆ, ಎಲ್ಲಿ ಬೇಕಲ್ಲಿ ಹೊಡ್ಕೋ, ನೀನ್ ಚೆನ್ನಾಗಿರ್ಬೇಕು ಕಣಪ್ಪ.
ಅಯ್ಯೋ ನಿನ್ನ, ನಾನೇ ಮಳೆ ಇಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ನಾನೇ ಕೂತಿದ್ದೀನಿ, ನೀನು ಗೋಡೆ ಗೋಡೆ ಮಳೆ ತಂದ್ಬಿಟ್ಟು ಎಲ್ಲಿ ಬೇಕಾದ್ರೆ ಹೊಡ್ಕಂತೀಯ ನಿನ್ನ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.